ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ 1BHK flat. Friend, ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ತಿರುವಂತಹ 1BHK flat ಮತ್ತು ಆ ಸರ್ಕಾರದಿಂದ ನಿರ್ಮಾಣ ಆಗ್ತಿರೋದು. ಫ್ರೆಂಡ್, ಈಗ ನಿಮಗೆ ಏನು ತಿಳಿಸ್ತೀನಿ ಅಂದರೆ, 1 ಲಕ್ಷ ವಸತಿ ಯೋಜನೆಯಲ್ಲಿ ನಿರ್ಮಾಣ ಆಗ್ತಿರುವಂತಹ ಯಶವಂತಪುರ ಕ್ಷೇತ್ರ ಕೆಂಚನಾಪುರ. ಫ್ರೆಂಡ್, 1BHK flat ಫಲಾನುಭವಿಗಳು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಭೇಟಿ ಮಾಡಿ ಅಲ್ಲಿರುವಂತಹ ಹೊಸ MD ಆದಂತಹ ಪುರುಷೋತ್ತಮ್ ಗೌಡ ಅವರಿಗೆ ಸನ್ಮಾನ ಮಾಡಿ ನಂತರ ಇವರು ಮಾತುಕತೆ ಮಾತಾಡಿದ್ದಾರೆ. ಫ್ರೆಂಡ್, ಒಂದು 1 ಲಕ್ಷ ವಸತಿ ಯೋಜನೆ ಅಡಿಯಲ್ಲಿ 1BHK flat ಕೆಂಚನಾಪುರ ಆದಷ್ಟು ಲೇಟ್ ಆಗ್ತಾಯಿದೆ, ನಮಗೆ ಸಿಕ್ಕಾಪಟ್ಟೆ ಲೇಟ್ ಆಗ್ತಾಯಿದೆ. ದಯವಿಟ್ಟು ನಮಗೆ ಕೆಲಸ ಚುರುಕುಗೊಳಿಸಿ ನಮಗೆ ಬೇಗ ಹ್ಯಾಂಡ್ ಓವರ್ ಮಾಡಿ ಹಸ್ತಾಂತರ ಮಾಡಿಕೊಡ್ಬೇಕಾಗುತ್ತೆ ಅಂತ ಇಲ್ಲಿ ಏನು ಹೊಸ MD ಆದಂತಹ ಪುರುಷೋತ್ತಮ್ ಗೌಡ ಸರ್ ಅವರಿಗೆ ಇಲ್ಲಿ ಮನವಿ ಪತ್ರ ಕೊಟ್ಟಿದ್ದಾರೆ. ಫ್ರೆಂಡ್, ಇಲ್ಲಿ ಫಲಾನುಭವಿಗಳು ಸಹ ಮಾತಾಡಿದ್ದಾರೆ. ಸಾಕಷ್ಟು ಒಂದು 25ರಿಂದ 30 ಜನ ಫಲಾನುಭವಿಗಳು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಭೇಟಿ ಮಾಡಿ ಅಲ್ಲಿ ಲೆಟ್ರುಗಳು ಕೊಟ್ಟು ಬಂದಿದ್ದಾರೆ. ಫ್ರೆಂಡ್, ಈಗ ಏನು ಕೆಂಚನಪುರದಲ್ಲಿ ಆದಷ್ಟು ಬೇಗ ಕೆಲಸ ಚುರುಕುಗೊಳಿಸ್ಬೇಕು, ಬೇಗ ಕೊಡಿ ಅಂತ ಅವ್ರು ಕೇಳಿದಾಗ ಅವರು ಸದ್ಯಕ್ಕೆ ಈಗ ಏನು ರಾಜೀವ್ ಗಾಂಧಿ ವಸತಿ ನಿಗಮದ ಅಧ್ಯಕ್ಷರು ತಿಳಿಸಿದ್ದಾರೆ. ಅವರು ಸದ್ಯಕ್ಕೆ ಡಿಸೆಂಬರ್ ಒಳಗಡೆ ನಾವು ನಿಮಗೆ ಹ್ಯಾಂಡ್ ಓವರ್ ಕೊಡ್ತೀವಿ ಅಂತ ತಿಳಿಸಿದ್ದಾರೆ. ಡಿಸೆಂಬರ್ ಎಂಡ್ ಒಳಗೆ ನಿಮಗೆ ನಾವು ಅಷ್ಟರೊಳಗೆ ನಾವು ರೆಡಿ ಮಾಡಿಸಿ ನಾವು ಕೊಡ್ತೀವಿ ಮತ್ತು ಅಲ್ಲಿ ಕೆಲಸಗಳು ಸಾಕಷ್ಟು ಚುರುಕುಗೊಳಿಸ್ತೀವಿ, ಅಂದರೆ ಬೇಗ ಬೇಗ ಮಾಡೋಕ್ಕೆ ನಾವು ತಿಳಿಸ್ತೀವಿ. ಆ ಲೋನ್ ಪ್ರೊಸೆಸ್ಸು ಸದ್ಯದಲ್ಲೇ ನಿಮಗೆ ಕರಿತೀವಿ. ಹಾಗಾಗಿ ನಿಮಗೆ ಕರೆದ ನಂತರ ನಿಮಗೆ ಡಿಸೆಂಬರ್ ಒಳಗಡೆ ನಿಮಗೆ ಕೊಡ್ತೀವಿ ಅಂತ ಇಲ್ಲಿ ತಿಳಿಸಿದ್ದಾರೆ. ಫಲಾನುಭವಿಗಳು ಇದಕ್ಕೆ ಆದಷ್ಟು ಬೇಗ ಕೊಡಿ, ಲೇಟ್ ಆಯಿತು ಅಂತ ಅವರು ಸಹ ತಿಳಿಸಿದ್ದಾರೆ. ಬಟ್ ಇಲ್ಲಿ ಫಲಾನುಭವಿಗಳು ಇಲ್ಲಿ ಮಾತನಾಡಿದ್ದಾರೆ. ಅವರು ಮಾತಾಡಿರೋದು ನೀವೇ ಸಹ ಇಲ್ಲಿ ಕೇಳಿಸ್ಕೊಳ್ಳಿ. ಒಟ್ಟಿನಲ್ಲಿ ಕೆಂಚಾಪುರದವರು ಏನು ಫಲಾನುಭವಿಗಳು ಅಲ್ಲಿ 1BHK flat ಫಲಾನುಭವಿಗಳು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಅವರ ದುಃಖ ಕಷ್ಟಗಳನ್ನು ಅಧ್ಯಕ್ಷರ ಹತ್ರ ಹೇಳ್ಕೊಂಡಿದ್ದಾರೆ. ಅದಕ್ಕೆ ಏನು ಅಧ್ಯಕ್ಷರಾದಂಥ ಪುರುಷೋತ್ತಮ್ ಗೌಡ ಅವರು ಸ್ಪಂದಿಸಿದ್ದಾರೆ. ಸ್ಪಂದಿಸಿ ಆದಷ್ಟು ನಾವು ನಿಮಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅವ್ರಿಗೂ ಸಹ ಸನ್ಮಾನ ಎಲ್ಲ ಮಾಡಿದ್ದಾರೆ. ನಿಮಗೆ ಫೋಟೋಗಳೆಲ್ಲ ವಿಡಿಯೋಗಳೆಲ್ಲ ನಿಮ್ಗೆ ತೋರಿಸ್ತಾ ಇದ್ದೀನಿ ಅಂತ ಹೇಳ್ತಾ, ಈಗ ಸದ್ಯಕ್ಕೆ ಅವರು ಫಲಾನುಭವಿಗಳು, ಕೆಂಚಾಪುರ ಫಲಾನುಭವಿಗಳು ಏನು ಹೇಳಿದ್ದಾರೆ ಅನ್ನೋದು ಸಹ ನಿಮಗೆ ತಿಳಿಸ್ತೀನಿ. ನೋಡಿ. ಮತ್ತು ಇಲ್ಲಿ ಅಲ್ಲಿ ಕೆಲಸ ಯಾವ ರೀತಿ ನಡೀತಾ ಇದೆ ಎಲ್ಲದು ನಿಮ್ಮ ವಿಡಿಯೋದಲ್ಲಿ ಇಲ್ಲೇ ನಿಮಗೆ ತೋರಿಸ್ತಾ ಇದ್ದೀನಿ. ಸದ್ಯಕ್ಕೆ ಪೇಂಟಿಂಗ್ ಕೆಲಸ ಆಗಿರ್ಬೋದು, ಎಲೆಕ್ಟ್ರಿಕಲ್ಸ್ ಆಗಿರ್ಬೋದು, ಎಲ್ಲ ಕೆಲಸ ಇಲ್ಲಿ ಚುರುಕಾಗಿ ನಡೀತಾ ಇದೆ. ಗ್ರೌಂಡಿಂಗ್ ಕೆಲಸಗಳು ಅವು ಸಹ ಎಲ್ಲ ನಡೀತಾ ಇದೆ. ಸದ್ಯಕ್ಕೆ ನಿಮಗೆ ಈಗ ಅವರು ಮಾತಾಡಿರುವಂತಹ ಒಂದು ವಿಡಿಯೋ ನಿಮಗೆ ಇಲ್ಲಿ ನಾನು ತೋರಿಸ್ತೀನಿ.
ಫ್ರೆಂಡ್, ಇವರು ಫಲಾನುಭವಿಗಳು ಬಾಸನ್ನವರು ಇವರು ಮಾತನಾಡಿದ್ದಾರೆ, ಪಾಸ್ ಪಾಸ್ ಅಂತ. ಫ್ರೆಂಡ್, ಅವರು ಏನು ಮಾತನಾಡಿದ್ದಾರೆ ಅನ್ನೋದು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತಾರೆ. ಇವರು 1 BHK flat ಕೆಂಚನಪುರ ಫಲಾನುಭವಿಗಳು ಏನು ಮಾತನಾಡಿದ್ದಾರೆ ನಿಮಗೆ ಈ ವಿಡಿಯೋ ತೋರಿಸ್ತಾರೆ.
ಮುಖ್ಯಮಂತ್ರಿಗಳ 1 ಲಕ್ಷ ಬಹುಮಹಡಿ ಕಟ್ಟಡ 1 BHK flat ಕೆಂಚನಪುರ survey number 63ನ ಕೆಂಚನಪುರದ ಕೆಲಸ ನೋಡಿ. ಈಗ ಎಲೆಕ್ಟ್ರಿಷಿಯನ್ ಕೆಲಸ ಆಗಿದೆ, ಪ್ಲಂಬಿಂಗ್ ಕೆಲಸ ಆಗಿದೆ, ವಾಟರ್ ಲೈನ್ ಕೆಲಸ ಆಗಿದೆ, ಇನ್ನೂ ಲಿಫ್ಟ್ ಕೆಲಸ ಆಗಬೇಕು, STP ಕೆಲಸ ಆಗಬೇಕು, ರಸ್ತೆ ಕೆಲಸ ಆಗಬೇಕು, ಸ್ಟ್ರೀಟ್ ಲೈಟ್ ಕೆಲಸ ಆಗಬೇಕು, ಇನ್ನೂ ಸೆಕ್ಯೂರಿಟಿ ರೂಮ್ ಕೆಲಸ ಆಗಬೇಕು, ಗೇಟ್ ಆಗಬೇಕು, ಕಾಂಪೌಂಡ್ ಆಗಬೇಕು, ಲಿಫ್ಟ್ ಕೆಲಸ ಆಗಬೇಕು, ಇನ್ನೂ ಎಲೆಕ್ಟ್ರಿಷಿಯನ್ಸ್ ಕೆಲಸಗಳಿಗೆ ಸ್ವಿಚಸ್ ಫಿಟ್ ಮಾಡಬೇಕು, ವೈರಿಂಗ್ ಎಲ್ಲ ಆಗಿದೆ, ಇನ್ನೂ ಕೆಲವು ಅರ್ಧಂಬರ್ಧ ಪೈಂಟಿಂಗ್ ಕೆಲಸ ಆಗಬೇಕು. ಇಷ್ಟು ಮಾಸದ ಕೆಲಸ ಪೆಂಡಿಂಗ್ ಇದೆ ಸರ್. ಈಗ ನಮಗೆ ಭೇಟಿ ಮಾಡಿದ್ವಿ ನಾವು ನಿಗಮಕ್ಕೆ. ಏನು MD ಅವರು, ನ್ಯೂ MD ಅವರು ಬಂದಿದ್ದಾರೆ. ಅವರು ನಮಗೆ ಹೇಳ್ತಾರೆ ಡಿಸೆಂಬರ್ ಮಸ್ಟ್ ಹೇಳಿದರು. ಇವರು ಸುಶೀಲಾ ಮೇಡಮ್ ಇದ್ದ ಸಮಯದಲ್ಲಿ ನಮ್ಗೆ ಹೇಳಿದರು ಮೇ ಅಥವಾ ಜೂನ್ಗೆ ನಿಮ್ಗೆ ಹ್ಯಾಂಡ್ ಓವರ್ ಕೊಡ್ತೀವಿ ಅಂತ. ಸೆಕೆಂಡ್ ಟ್ರಿಪ್ ಬಂದಾಗ ಮತ್ತೆ ಆಗಸ್ಟ್ ಅಂತ ಹೇಳಿದರು. ಆಗಸ್ಟಿಂದ ಇವಾಗ ಬಂದು ಡಿಸೆಂಬರ್ಗೆ ಹೋಗಿದೆ. ಇವರು ಹೊಸ MD ಅವ್ರು ಬಂದಿದ್ದಾರೆ, ಸ್ವಲ್ಪ ನಾವು ಮನೆ ಮಾಡ್ಕೊಂಡಿದ್ದೆ ಬೇಗ ಮುಗಿಸ್ಕೊಡಿ ಅಂತ. ಈ ಥರ ಇದೆ ಕೆಲಸ. ಇವಾಗ ನಮ್ಮ ಕೆಲಸ ಅಷ್ಟಿಲ್ಲ, ಸ್ವಲ್ಪ ಅಲ್ಪ ಸ್ವಲ್ಪ ಕೆಲಸ ಪೆಂಡಿಂಗ್ ಇರೋ ಕೆಲಸ ಬೇಗ ಮುಗಿಸಿದ್ರೆ, ಅದು ಚುರುಕಾಗಿ ನಮಗೆ ಬೇಗ ಒಂದೂವರೆ ತಿಂಗಳಿಂದ 2 ತಿಂಗಳು ಕೆಲಸ ಅಷ್ಟೇ ಇರೋದು ಸರ್. STP ಆಗಿರ್ಬೋದು, ರಸ್ತೆ ಆಗಿರ್ಬೋದು, ಸ್ಟ್ರೀಟ್ ಲೈಟ್ಗಳ ಕೆಲಸ ಆಗಿರ್ಬೋದು, ಟ್ರಾನ್ಸ್ಫಾರ್ಮರ್ ಕೆಲಸ ಆಗಿರ್ಬೋದು, ಇನ್ನೂ ಅಂಗಡಿಗಳ ಕೆಲಸ ಆಗಿರ್ಬೋದು, ಸೆಕ್ಯೂರಿಟಿ ರೂಮ್ ಕೆಲಸ ಆಗಿರ್ಬೋದು, ಕಾಂಪೌಂಡು, ಗೇಟು, ಲಿಫ್ಟು, ಇವೆಲ್ಲ ಹಲವಾರು ಕೆಲಸಗಳು, ರಸ್ತೆ ಎಂಡಿಂಗ್ ಮೂಮೆಂಟು, ಪೈಂಟಿಂಗ್ ಕೆಲಸ, ಪೆಂಡಿಂಗ್ ಮೂಮೆಂಟು, ಎಲೆಕ್ಟ್ರಿಷಿಯನ್ಸು ಕೆಲಸ ಆಗಬೇಕು. ಇಷ್ಟೊಂದು ಕೆಲಸ ಇದೆ ಸರ್. ಇವ್ರು ಯಾವಾಗ ಮತ್ತೆ ಮತ್ತೆ ಡಿಸೆಂಬರ್ ಅಂತೇಳಿದ್ರೆ ನಮಗೀಗ ಶಾಲೆ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಸಮಸ್ಯೆ ಇದೆ, ಅದೊಂದಿದೆ. ಇನ್ನೂ ಹಲವಾರು ಪ್ರಾಬ್ಲಮ್ಗಳಿದೆ. ಈಗ ನೋಡಿ, ಇರೋ ಮನೇಲಿ ನಾವು ಬಾಡಿಗೆ ಕಟ್ಟೋಕ್ಕೂ ಸಮಸ್ಯೆ. ಈಗ ನಾವು ಬಾಡಿಗೆ ಕಟ್ಟೋದ, ಇವ್ರು ಸಾಲಿನ ಮೇಳ ಮಾಡೋದು ಮತ್ತು ನಮ್ಗೆ EMI ಕಟ್ಟಾಗುತ್ತೆ, ಒಂದು ಸಮಸ್ಯೆ ಆಗುತ್ತೆ. ಮತ್ತು EMI ಕಟ್ಟೋದ ನಾವು ಇಲ್ಲಿ ಸಾಲಿನ ಮೇಳದಲ್ಲಿ ಮಾಡಿಕೊಂಡು ಇನ್ನೂ ಹಲವಾರು ಸಮಸ್ಯೆಗಳಿದೆ, ಗೊಂದಲದ ಗೂಡಿದೆ. ಈ ಒಂದು ಗೂಡನ್ನ ಸ್ವಲ್ಪ ಸರ್ಕಾರ ಮತ್ತು ರಾಜೀವ್ ಗಾಂಧಿ ನಿಗಮ ಮತ್ತು ವ್ಯವಸ್ಥಾಪಕ ನಿರ್ದೇಶಕರಾದ MD ಅವರಾಗಿರ್ಬೋದು, ಹೊಸ MD ಅವರಾಗಿರ್ಬೋದು, ಮತ್ತು ಇವರು ಜಮೀರ್ ಅಹಮದ್ ಖಾನ್ಗೆ ಮತ್ತು ಸಿದ್ದರಾಮಯ್ಯ ಅವ್ರಿಗೆ ಮತ್ತು ನಮ್ಮ 1 ಲಕ್ಷ ಬಹುಮಾಡಿ ಕೆಂಚನಪುರದ ಫಲಾನುಭವಿ ಪರವಾಗಿ ನಮ್ಮ ಪರವಾಗಿ ರಿಕ್ವೆಸ್ಟ್ ಇದೆ, ಶೀಘ್ರದಲ್ಲಿ ಕಂಪ್ಲೀಟ್ ಮುಗಿಸಿ ಹ್ಯಾಂಡ್ ಓವರ್ ಮೂಮೆಂಟ್ ಕೊಡಿ ಅಂತ ಮನವಿ ಇದೆ. ಯಾಕಂದರೆ ಇವರು ಮಾತಾಡಿದ್ದು ನೋಡಿದ್ರೆ ನಮಗೆ ಇನ್ನೂ ಇವ್ರು ಸಾಲದ ಮೇಳ ಮಾಡ್ತೀವಿ ಅದು ಮಾಡ್ತೀವಿ ಅಂತ ಹೇಳಿದ್ರೆ ನಮಗೆ EMI ಕಟ್ಟಾಗ್ತಾ ಇರುತ್ತೆ, ಸಮಸ್ಯೆ ಆಗುತ್ತೆ. ಅವರು ಹೇಳ್ತಾರೆ EMI ಕಟ್ಟಾಗಲ್ಲ ನಿಮಗೆ, ನಿಮ್ಗೇನಿದ್ರು ಮನೆ ಹ್ಯಾಂಡ್ ಓವರ್ ಆದಮೇಲೆ EMI ಕಟ್ಟಾಗುತ್ತೆ ಅಂತ ಹೇಳ್ತಾರೆ. ಇಲ್ಲ, ಈ ಥರ ಆಗಲ್ಲ, ಬ್ಯಾಂಕ್ನವ್ರು ಹೆಂಗೆ ಒಪ್ತಾರೆ ಸರ್? ಬ್ಯಾಂಕ್ನವ್ರು ಒಪ್ಪೋದಕ್ಕೆ ಕಷ್ಟ, ಸಮಸ್ಯೆ ಆಗುತ್ತೆ ನಮಗೆ. ಏನಾದ್ರು 1 ತಿಂಗಳು 2 ತಿಂಗಳಲ್ಲಿ EMI ಕಟ್ಟಾಗ್ಬೋದು ಅಂತ ಒಪಿನಿಯನ್ ಇದೆ. ಇದು ಈಗ ಇವರು ಸಾಲಿನ ಮೇಳ ಮಾಡಿದ್ರೆ ಸಮಸ್ಯೆ ಆಗುತ್ತೆ. ಫಸ್ಟ್ ಇವರು ಬಿಲ್ಡಿಂಗ್ ಫಿನಿಶಿಂಗ್ ಮಾಡಿದ್ರೆ ನಾವು ಸಾಲಿನ ಮೇಳ ಮಾಡ್ಕೋಬೋದು. ಸಾಲಿನ ಮೇಳನ ಮಾಡಿಕೊಂಡು ಈ ಕಡೆ ಮನೆ ಬಾಡಿಗೆನೂ ಕಟ್ಕೊಂಡು, ಈಗ ನಾವು ಮಕ್ಕಳಿಗೆ ವಿದ್ಯಾಭ್ಯಾಸ ನಮಗೆ ಇನ್ನೂ ಅಲ್ಲಿ ನಾವು ಇದು ಅಡ್ಮಿಷನ್ ಮಾಡಿಸಿ ಅಲ್ಲೇ ನಾವು ಇರೋ ಜಾಗದಲ್ಲೇ ಅಡ್ಮಿಷನ್ ಮಾಡ್ಕೊತೀವಿ. ನಾವು ಕೆಂಚನಪುರಕ್ಕೆ ಹೋಗೋಣ ಅಂತ ಅಲ್ಲೇ ಅಡ್ಮಿಷನ್ ಮಾಡೋಕ್ಕೆ ನಮ್ಗೆ ಸಮಸ್ಯೆ ಆಗ್ತದೆ. ನಾವು ಇಲ್ಲಿ ಮಾಡಿದಾಗ ಇನ್ನೂ 1 ವರ್ಷ 2 ವರ್ಷ ನಾವು ಹೋಗೋಕ್ಕಾಗಲ್ಲ, ಇನ್ನೂ ಸಮಸ್ಯೆ ಇರುತ್ತೆ. ಈಗ ಒಂದು ಗೂಡಿಂದ ಸ್ವಲ್ಪ ಕ್ಲಿಯರೆನ್ಸ್ ಮಾಡಿ ಅಂತ ಒಂದು ಒಪಿನಿಯನ್ ಇದೆ. ಈಗ ನಮಗೆ ಈ ಥರ ಒಪಿನಿಯನ್ ಕೊಟ್ಬಿಟ್ರೆ ನಾವು ಯಾವ ಥರ ನಮ್ಮ ಮನೆಗೆ ಹೋಗಿ ಸೇರೋಕ್ಕಾಗುತ್ತೆ? ಕಂಪ್ಲೀಟ್ ಮುಗ್ಸೋಕೆ ಇನ್ನೂ ಸ್ವಲ್ಪ ಕೆಲಸ ಇರೋದು ಮುಗಿಸಿ ಬೇಗ ಹ್ಯಾಂಡ್ ಓವರ್ ಕೊಟ್ಟರೆ ನೀವು ಡಿಸೆಂಬರ್ ಕೆಲಸ ಅಷ್ಟು ಕೆಲಸ ಇಲ್ಲ ಅಲ್ಲಿ. ಕಂಪ್ಲೀಟ್ ಮುಗಿಸಿದ್ರೆ 1.5 ತಿಂಗಳಿಂದ 2 ತಿಂಗಳು ಅಮ್ಮಮ್ಮ ಅಂದರೆ ಕೆಲಸ ಮುಗ್ದೇ ಹೋಗುತ್ತೆ ಅಲ್ಲಿ. ನೈಟ್ ಆ್ಯಂಡ್ ಡೇ ಕೆಲಸ ಮಾಡೋದು ಜನನೇ ಕೆಲಸ, ಒಂದು ವಾರಕ್ಕೆ ಒಂದು ಸತಿ, ಒಂದು ವಾರಕ್ಕೊಂದು ಕೆಲಸ, 2 ವಾರಕ್ಕೊಂದು ಕೆಲಸ ಮಾಡ್ತಾರೆ. ನಮ್ಗೆ ಇಲ್ಲಿ ಹೋದಾಗೆಲ್ಲ ಇದೇ ಸಮಸ್ಯೆ, ನಮ್ಗೆ ದುಡ್ಡು ಬಂದಿಲ್ಲ, ದುಡ್ಡು ಬಂದಿಲ್ಲ ಅಂತ ಅವರು ಕುತ್ತಿಗೆದಾರರು, ಅದು ಸಮಸ್ಯೆ. ಇವರು ಸರ್ಕಾರ ಅವರು ದುಡ್ಡು ಕೊಡ್ತಾರೆ, ನಮ್ಗೆ EMI ಕಟ್ಟಾಗುತ್ತೆ, ನೀವು ಲೋನ್ ಮಾಡ್ಕೊಳ್ಳಿ ಅಂತಾರೆ. ಲೋನ್ ಮಾಡ್ಕೊಂಡು EMI ಕಟ್ಟಾಗುತ್ತೆ, ನಾವು EMI cut ಮಾಡ್ಕೊಳ್ಳೋದಾ, ಇಲ್ಲಿ ನಾವು ಬಾಡಿಗೆನೇ ಕಟ್ಟೋದಾ, ನಾವು ಇಲ್ಲಿ ಮನೆ ಮಕ್ಕಳ ವಿದ್ಯಾಭ್ಯಾಸನೇ ನೋಡೋದಾ, ಯಾವ್ದು ನೋಡೋದು ಸಹ ಸಮಸ್ಯೆ ಇದೆ. ಸ್ವಲ್ಪ ನಾವು ಸರ್ಕಾರ ಗಮನ ಕೊಟ್ಟಾಗ ನಾವು ಒಂದು ಮನವಿ ಮಾಡಿದ್ವಿ, ಮನವಿ ಪತ್ರನೂ ಕೊಟ್ಟಿದ್ದೀವಿ. ಈಗ ನಮ್ಗೆ ಸಮಸ್ಯೆ ಇರೋದು ಕ್ಲಿಯರೆನ್ಸ್ ಆಗಬೇಕು. ಕ್ಲಿಯರೆನ್ಸ್ ಏನಪ್ಪ ಅಂದರೆ ನಮಗೆ ಈಗ ಕೆಲಸ ಕಾಮಗಾರಿ ಚುರುಕುಗೊಳಿಸ್ಬೇಕು. ಚುರುಕುಗೊಳಿಸಿದ್ರೆ ಬೇಗ ಹಸ್ತಾಂತರಕ್ಕೆ ಬರೋ ಮೂಮೆಂಟ್ ಇರುತ್ತೆ. ಇವರು ಕೆಲಸನೂ ಚುರುಕುಗೊಳಿಸೋ ಸಾಲದ ಮೇಡ ಮಾಡ್ತೀವಿ, ಮತ್ತು ಅದನ್ನು EMI ಕಟ್ಟಾಗುತ್ತೆ, ನಮ್ಗೆ ಸಮಸ್ಯೆ ಇರುವಾಗ ಪ್ರಾಬ್ಲಮ್ಗಳು ಕ್ಲಿಯರೆನ್ಸ್ ಆಗಲ್ವ ಸರ್, ನಮ್ಗೆ ಹೆಂಗೆ ಏನು ಅಂತಲೇ ಗೊತ್ತಾಗ್ತಾಯಿಲ್ಲ. ದಯವಿಟ್ಟು ಸರ್ಕಾರಕ್ಕೆ ಮತ್ತು ಸಿದ್ದರಾಮಯ್ಯ ಅವ್ರಿಗೆ, ಜಮೀರ್ ಅಹಮದ್ ಖಾನ್ಗೆ ಮನವಿ ಮಾಡ್ತಾಯಿದ್ವಿ, ದಯವಿಟ್ಟು ಇತ್ಲ ಕಡೆ ಗಮನ ಕೊಡಿ. 1 ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟ ಯಾವ್ಯಾವ ಕ್ಷೇತ್ರಕ್ಕೆ ಕಾಮಗಾರಿ ಪೆಂಡಿಂಗ್ ಉಳಿದಿದೋ ಅದು ಬೇಗ ಕಂಪ್ಲೀಟ್ ಮುಗಿಸಿ. ಈ ಒಂದು ಕೆಂಚನಪುರನೂ ನೀವು ಹ್ಯಾಂಡ್ ಓವರ್ ಮೂಮೆಂಟ್ ಇದೆ, ನಮ್ಮದೇ ಮೊದಲೇ ಆದದ್ದು ಹ್ಯಾಂಡ್ ಓವರ್ ಮೂಮೆಂಟ್ ಇದ್ದಿದ್ದು. ಬೇರೆ ಬೇರೆ ಕ್ಷೇತ್ರ ಎಲ್ಲ ಗೃಹಪ್ರವೇಶ ಮಾಡ್ಕೊಂಡು ಮನೆಗೆ ಸೇರಿಕೊಂಡ್ರು. ನಮ್ದು ಇನ್ನೂ ಒದ್ಲಾಟನೇ ಇದೆ, ನಮ್ಗೆ ಇನ್ನೂ ಫಿನಿಶಿಂಗ್ ಮೂಮೆಂಟೇ ಹತ್ರದಲ್ಲಿದೆ. ಅಷ್ಟು ಕೆಲಸ ಮುಗ್ಸೋದಕ್ಕೆ ಇನ್ನೂ ಡಿಸೆಂಬರ್ಗೆ ಹೋದರೆ ನಮ್ಗೆ ಇನ್ನೂ ಸಮಸ್ಯೆ ಆಗುತ್ತಲ್ಲ, ಗೊಂದಲದ ಗೂಡಾಗುತ್ತೆ. ದಯವಿಟ್ಟು ರಿಕ್ವೆಸ್ಟ್ ಇದೆ, ನಮ್ಮ ಫಲಾನುಭವಿ ಪರವಾಗಿ ನಮ್ಮ ಪರವಾಗಿ ರಿಕ್ವೆಸ್ಟ್ ಇದೆ, ದಯವಿಟ್ಟು ಇತ್ಲ ಕಡೆಗೆ ಗಮನ ಕೊಡಿ ಜಮೀರ್ ಅಹಮದ್ ಖಾನ್ಗೆ ಮತ್ತು ಸಿದ್ದರಾಮಯ್ಯ ಮತ್ತೊಂದು ಸತಿ ನಮ್ಮ ಕಡೆ ನಮ್ಮ ಇಂಡಿಯಾ ನಮ್ಮ 225 ಫಲಾನುಭವಿ ಪರವಾಗಿ, ಕೆಂಚನಪುರ ಫಲಾನುಭವಿ ಪರವಾಗಿ ರಿಕ್ವೆಸ್ಟ್ ಮನವಿ. ಧನ್ಯವಾದಗಳು, ನಮಸ್ಕಾರ.
ಇವ್ರು ಮಾತಾಡಿರೋದು ನಿಮಗೆ ಗೊತ್ತೇ ಇದೆ ಫ್ರೆಂಡ್. 1 ಲಕ್ಷ ವಸತಿ ಯೋಜನೆ ಅಡಿಯಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಭೇಟಿ ಮಾಡಿ ನಮಗೆ ಸಾಲ ಸೌಲಭ್ಯ ಮಾಡಿಸ್ಕೊಡ್ತೀವಿ ಅಂತ ಅಂದಾಗ ಇವರು ಕೇಳಿದ್ದಾರೆ, ಸರ್ ನಮಗೆಲ್ಲ ಫಿನಿಶಿಂಗ್ ಆದಮೇಲೆ ಸಾಲ ಸೌಲಭ್ಯಗಳು ಮಾಡಿಸ್ಕೊಡಿ, ಮತ್ತು ನಿಮಗೆ ನಮ್ಮ ಸಾಲಗಳು ಆದ ನಂತರ, ರಿಜಿಸ್ಟ್ರೇಷನ್ ಆದ ನಂತರ ಇಮಿಡಿಯೇಟ್ಲಿ ನಮಗೆ ಮನೆಗಳು ಕೊಡಿ, ಮೂಲಭೂತ ಸೌಕರ್ಯಗಳು ಕೊಟ್ಟು ನಮಗೆ ಮನೆಗಳು ಅಲ್ಲಿ ಹ್ಯಾಂಡ್ ಓವರ್ ಮಾಡಿ ನಮಗೆ. ಇಲ್ಲಾಂದರೆ ನಾವು ಇತ್ತ EMI ಕಟ್ಕೊಂಡು ಮತ್ತು ಬಾಡಿಗೆ ಮನೆಯೂ ನಾವು ಬಾಡಿಗೆ ಕಟ್ಟೋಕ್ಕಾಗಲ್ಲ. ಯಾಕೆಂದರೆ ಈಗ EMI ಆಗಿರುತ್ತೆ ಮತ್ತು ನಾವು ಬಾಡಿಗೆ ಮನೆಯಲ್ಲೂ ಇಲ್ಲಿ ಇರ್ತೀವಿ, ಎರಡು ಸಹ ನಮ್ಮ ಕೈಲಿ ಕಟ್ಟೋಕ್ಕಾಗಲ್ಲ. ಹಾಗಾಗಿ ನಮಗೆ ರಿಜಿಸ್ಟ್ರೇಷನ್ ಆಗ್ತಿದೆ ಇಮಿಡಿಯೇಟ್ಲಿ ಮನೆ ಹ್ಯಾಂಡ್ ಓವರ್ ಕೊಡಿ, ಆವಾಗ ನಮಗೆ ಬಾಡಿಗೆ ಕಟ್ಟೋದು ತಪ್ಪುತ್ತೆ ಮತ್ತು EMI ನಾವು ಕಟ್ಕೊಂಡು ಹೋಗ್ತೀವಿ. ಎರಡು ಕಟ್ಟೋಕ್ಕೆ ನಮಗೆ ಸಾಕಷ್ಟು ಕಷ್ಟ ಇದೆ, ನಾವು ಬಡವರು. ಹಾಗಾಗಿ ನಮಗೆ ಇಮಿಡಿಯೇಟ್ಲಿ ನಮಗೆ ಮನೆಗಳು ಹಸ್ತಾಂತರ ಮಾಡಿ, ಲೋನ್ ಮಾಡಿಸ್ಕೊಡ್ತಿದ್ದಂಗೆ ಇಮಿಡಿಯೇಟ್ಲಿ ಹಸ್ತಾಂತರ ಮಾಡಿ ನಮಗೆ ಆ ಮನೆ ಸೇರ್ಕೊಂಡು ನಾವು EMI ಕಟ್ಕೊಂಡು ಹೋಗ್ತೀವಿ ಅಂತ ಇಲ್ಲಿ ಫಲಾನುಭವಿಗಳು ತಿಳಿಸಿದ್ದಾರೆ. ಇದಕ್ಕೆ ಸ್ಪಂದನೆ ಮಾಡಿದ್ದಾರೆ ರಾಜೀವ್ ಗಾಂಧಿ ವಸತಿ ನಿಗಮದ ಹೊಸ ಪುರುಷೋತ್ತಮ್ ಗೌಡ ಸರ್ ಅವರು ಅಂತಲೇ ಹೇಳ್ಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸೇವ್ ಮಾಡಿ. ಈಗ ಆದಷ್ಟು ಸೂಚನೆಗಳು ಬರ್ತಾ ಇದ್ದಾವೆ, ಸಾಕಷ್ಟು ಫಲಾನುಭವಿಗಳೆಲ್ಲ ಭೇಟಿ ಮಾಡ್ತಾ ಇದ್ದಾರೆ. ಹೊಸ MD ಬಂದಿರೋದ್ರಿಂದ ಸಾಕಷ್ಟು ಆಯಾ ಕ್ಷೇತ್ರದ ಫಲಾನುಭವಿಗಳೆಲ್ಲ ಹೋಗಿ ವಿಸಿಟ್ ಮಾಡಿ ಬರ್ತಾ ಇದ್ದಾರೆ ಅಂತಲೇ ಹೇಳ್ಬೋದು ಅಂತ ಹೇಳ್ತಾ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ. ನಮಸ್ಕಾರ.